ನೀಚ ಅಂದು ಜರಾಸನ ಶ್ರೀ ಕೃಷ್ಣ ಪರಮಾತ್ಮನ ತೊಡೆ ಏರಿದ ಮಾತ್ರಕ್ಕೆ ಅರವಿಳಿದ ಉಗುರು ಹೋಯಿತು ಅವನ ಕಚ್ಚೆದೆ. ಅಷ್ಟೇ ಎಲ್ಲವೋ, ಅದೇ ರೀತಿ 13 ಸಾರಿ ಏರಿ ಯುದ್ಧವನ್ನು ಮಾಡಿದರೂ ಕೂಡ ಅರವಿಳಿದ ಸತ್ತು ಇಲ್ಲದೆ ಹರಿದು ಹೋಯಿತು ಅವನ ದೇಹ. ಇದೇ ರೀತಿ ನೀ ಏನಾದರೂ ನನ್ನ ಜೊತೆ ಯುದ್ಧವನ್ನು ಮಾಡಲು ಸಿದ್ಧವಾಗಿ ನಿಂತಿದ್ದೆ ನಿಜವಾದ್ರೆ ಒಳಗೆ ಒಬ್ಬನಂತೆ ಕಚ್ಚಿ ಹಾಕಿ ನಿನ್ನನ್ನು ಕೊಚ್ಚದೆ ಬಿಡೋದಿಲ್ಲ, ಎಚ್ಚರಿರಲಿ.
ಏ ಜ್ಯೋತಿ, ಆ ಯುದ್ಧವಾದರೂ ಯುದ್ಧವಾದರೂ ಬದ್ಧನಾಗಿ ಹೋರಾಡಿ ನನ್ನ ಪ್ರಾಣವನ್ನು ಹೇಗೆ ಉಳಿಸಿಕೊಳ್ಳಬೇಕೆಂದು ನನಗೂ ಚೆನ್ನಾಗಿ ಗೊತ್ತಿದೆ ಹೆಣ್ಣೆ.
ಆ ಶಕ್ತಿ ನನ್ನಲ್ಲಿದೆಯಲ್ಲ ಅಂತ ನೀನು ಹೋರಾಡ್ತಾ ಇದೆಯೇನೋ? ಅಷ್ಟಾದರೂ ಕೂಡ 13 ಸಾರಿ ಏರಿ ಯುದ್ಧವನ್ನು ಮಾಡಿದರೂ ಕೂಡ ಭೀಮನ ಕೈಯಲ್ಲಿ ಸತ್ತಿಲ್ಲದ ಪ್ರಾಣ ಹೋಯಿತು.
ಲೇ ಜ್ಯೋತಿ, ಮಹಾಭಾರತದ ಮಾತು ಬೆಳೆಸಿ ಕೆಣಕಬೇಡ ನನ್ನ ಕಾಮದ ಕೇಸರಿಯನ್ನು. ಕಾಮದಿಂದ ಕಂಗೆಟ್ಟು, ಆಸ್ತಿಗಾಗಿ ಬಂಡಗೆಟ್ಟು, ನಿನ್ನೀ ರೂಪಕ್ಕಾಗಿ ಗತಿಗೆಟ್ಟು ಬಂದಿರುವನು ಈ ಶರತ್. ನೀನೀಗ ಇದರ ಪ್ರಲಾಪಕ್ಕೆ ಪ್ರಜ್ವಲಿಸಿ ನನ್ನ ಬಾಳಿನ ಜ್ಯೋತಿಯಾಗಿ ಸೋದರ ಮಾವನ ಸೊಸೆಯಾಗದಿದ್ದರೆ ಇದೇ ಗುಂಡಿನಿಂದ ನಿನ್ನನ್ನು ತುಂಡರಿಸಿ ಚೆಲ್ಲುವೆ ನಿನ್ನ ದುಂಡಾದ ಶರೀರವನ್ನು.
ಪಿಸ್ತೂಲ್ ಪಿಸ್ತಲ್ ತೋರಿಸಿ ನನ್ನನ್ನು ಹೆದರ್ಸ್ತಾ ಇದೆಯೇನು? ಈ ನಿನ್ನ ಜುಜುಬಿ ಪಿಸ್ತಲ್ಗೆ ಎಂದು ಹೆದರಲ್ಲ ಈ ಹೆಣ್ಣು. ಎಲ್ಲೋ ನೀಚ, ನೀ ಏನಾದರೂ ಪಿಸ್ತಲ್ ಹಾರಿಸಿ ನನ್ನನ್ನು ಕೊಲ್ಲಲು ನಿನ್ನ ಗುಂಡಿದೆಯ ಕೈ ಮುಂದೆ ಬಂದಿದ್ದೆ ನಿಜವಾದ್ರೆ ನನ್ನ ಕೈ ಮುಂದೆ ಬರುತ್ತದೆ, ಅದೇ ನನ್ನ ಚಪ್ಪಲಿಯ ಕೈಗಳು.
ಲೇ ಜ್ಯೋತಿ! ಹಠ ಸಾಧಿಸಲು ಬಂದ ಈ ಘಟ ಸರ್ಪಕ್ಕೆ ಕೆಟ್ಟ ಮಾತನಾಡುವೆಯೋ ಹೆಣ್ಣೆ? ಜಡೆಗೆ ಮಲ್ಲಿಗೆ ಮುಡಿದು ಉಸರೆ ತಿಕ್ಕುವಂದು ಎಕ್ಕಚ್ಚಿತ ಹೆಣ್ಣು ನೀನು. ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ತೊಡೆ ತಟ್ಟಿ ಮೀಸೆತ್ತಿರುವ ಗಂಡು ನಾನು. ನನಗೆ ಅಷ್ಟಿರಬೇಡ. ಏನು ಒಬ್ಬಂಟಿಯಾಗಿ ಸಿಕ್ಕಿದ್ಯಾ ಅಂತ ಕೇಳಿದ್ರೆ ಬರೋ ಮರ್ಜಿ ನಿನಗಿಲ್ಲ ಅನ್ಸತ್ತೆ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡಿಸೋ ಕುದುರೆಗಿಂತ ಕಷ್ಟಪಟ್ಟು ಓಡಿಸೋ ಕುದುರೆ ಇದ್ರೆ ಬಹಳ ಮಜಾ ಬರ್ತದಂತ. ಅದಕ್ಕ ನಿನ್ನ ನಾ ಬಿಡಂಗಿಲ್ಲ ಇವತ್ತ.
ಏನ್ ಹೇಳ್ತಾ ಇದೀಯ?
ನಿನ್ನ ನಿನ್ನ ಶೀಲದ ಹರಣ ಇವತ್ತೇ.
ಬಿಡ ಬಿಡ. ಏನ್
ಲೇರನ ಹೇಳಿ ಶರತ್, ಮೊದಲು ಕೈ ಬಿಡಲೇ ಬಡ ಹುಡುಗಿಯ ಸೆರಗನ್ನು.
ಲೇ, ನನ್ನ ವಿಷಯದಲ್ಲಿ ಭಾಗವಹಿಸಿ ನನ್ನ ಕೋಪವನ್ನು ಕೆರಳಿಸಿದವ ನೀನಾವನಲೇ?
ಶ್ರೀಮಂತಿಕೆಯ ಸೊಕ್ಕಿನಿಂದ ಪರಸ್ತ್ರೀ ಹೆಣ್ಣಿನ ಮೇಲೆ ಕಾಮದ ಕಣ್ಣಿರಿಸಿ ಕೆಣಕಲು ನಿಂತಿರುವ ನಿಮ್ಮಂತ ನರ ರಾಕ್ಷಸರ ಎದೆ ಗುಂಡಿಗೆಯನ್ನು ಸೀಳಿ ಅವರ ಬಿಸಿ ರಕ್ತವನ್ನು ಕುಡಿಯಲು ಶಬ್ದನಾಗಿ ಬಂದಿರುವ ನಿನ್ನ ಪಾಲಿನ ಹುಲಿ.
ಲೇ ಹುಲಿಯೋ,
ಬರೀ ಹುಲಿಯೇ ಅಲ್ಲ, ನಿನ್ನನ್ನು ಮೆಟ್ಟಿ ಸೀಳಲು ಬಂದಿರುವ ಬೆಟ್ಟದ ಹುಲಿ.
ಬೆಟ್ಟದ ಹುಲಿ. ಆ? ಲೇ ಹುಲಿಯೋ, ಲೋಟಿ ಗ್ಯಾಂಗಿನಿಂದ ಹಿಡಿದು ಪಟ್ಟದ ಮಂತ್ರಿಗಳವರೆಗೂ ಎಲ್ಲಾ ಹುಲಿಗಳನ್ನು ನನ್ನ ಪಂಜರದಲ್ಲಿ ಕಟ್ಟಿ ಹಾಕಿರುವಾಗ ನನಗೆ ನೀನಂತಹ ಹುಲಿಲೇ? ನೀನೀಗ ನಿನಗೆ ನಾನೇ ಹುಲಿ ಎಂದು ಈ ಛಲದಂಕ ಮಲ್ಲನ ಮೈ ಮೇಲೇರಿ ಬಂದರೆ ನೆಲೆ ಕಾಣದ ಹುಲಿ, ನೆಲೆ ಕಾಣದ ಹುಲಿ ಮಾಯಾ ಪಂಜರದಲ್ಲಿ ಕಟ್ಟಿ ಒಗೆಯಬೇಕಾಯಿತು ಜೋಕೆ ಮಗನೇ.
ಮಾಯಾ ಪಂಜರ. ಒಬ್ಬಂಟಿಯಾಗಿದ್ದ ಹೆಣ್ಣಿನ ಮನೆಗೆ ಹೇಡಿಯಾಗಿದ್ದ ನಿನ್ನಂತ ಗುಳ್ಳೆ ನರಿ ನಿಮ್ಮಂತ ಷಂಡರಿಗೆ ಪುಂಡ ಹುಲಿಯಾಗಿ ನಿಂತಿರುವ ಈ ಹುಲಿಯನ್ನು ಮಾಯಾ ಪಂಜರದೊಳಗೆ ಕಟ್ಟಿಗೆಯ. ಲೇ, ನೀನೆಂತಹ ನೆಲ ಕಾಣದ ಮಾಯಾ ಪಂಜರದೊಳಗೆ ಕಟ್ಟಿ ಹಾಕಿದರು ಅದನ್ನು ಮೆಟ್ಟಿ ಮುರಿದು ಹೊರಬರುವ ಶಕ್ತಿ ನನ್ನಲ್ಲೂ ಇದೆ.
ಲೇ ಹುಲಿಯ, ಅಂದು ನಿನ್ನ ಅತ್ತಿಗೆ ಹೆತ್ತ ರಕ್ತ ಸಂಬಂಧಗಳೆಲ್ಲ ಅಂದು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗುತ್ತಿರುವಾಗ ಎಲ್ಲಿ ಹೇಡಿಯಾಗಿ ಅಡಗಿ ಕುಳಿತಿತ್ತಲೇ ಈ ನಿನ್ನ ಕೊಡಲಿ? ಇದೇ ನಿನ್ನ ಗಂಡಸ್ತನದ ಮಾತಾಗಿದ್ದರೆ ಅಂದು ಸತ್ತು ಹೋದ ನಿನ್ನ ಆಪ್ತರನ್ನೆಲ್ಲ ಬದುಕಿಸಿಕೊಳ್ಳಬೇಕಾಗಿತ್ತಲೇ ರಣಹೇಡಿ ಹುಲಿಯ.
ಲೇ, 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 ಕಟುಕಚರ! ಅಡಗಿ ಹೋದ ನನ್ನ ಕ್ರೋಧಾಗ್ನಿಗೆ ಮತ್ತಷ್ಟು ತುಪ್ಪ ಕರಿ ಹತ್ತಿಸಿ ಬಿಟ್ಟಲ್ಲಲೇ ಎನ್ನೊಡಲಲ್ಲಿ. ಕದ ಕದನೆ ಕುದಿಯುತ್ತಿರುವ ನನ್ನ ಸೇಡಿನ ಆವೇಶದಲ್ಲಿ ನನ್ನ ಆಪ್ತರ ಕತ್ತು ಕೊಯ್ದ ಆ ಚಾಂಡಾಲರು ಎಂದಿಲ್ಲ ನಾಳೆ ಆದರೂ ಪತ್ತೆ ಹತ್ತಿದರೆ ಅಂದೇ ಅಂದೇ ಅವರ ಇದು ರಕ್ತ ಹೀರಿ ಜೀವಂತ ಬಿಡ್ತೀನಿ. ನಾನು ನನ್ನವರೆಂಬ ಹಂಬಲವಿಲ್ಲದೆ ಕಂಬನಿಗರಿಸಿರುವ ಒಬ್ಬೊಬ್ಬರ ರುಂಡವನ್ನು ಕೊಯ್ದು ನಮ್ಮೂರ ಗಸಿ ಬಾಗಿಲಿಗೆ ಕಟ್ಟಿ ಆರುಂಡಕ್ಕೆ ಆರುಂಡಕ್ಕೆ ನಾ ಮೆಟ್ಟು ಹಾಕಿ ಗೆದ್ದ ಸರ್ಪದ ಗದ್ದಲದಲ್ಲಿ ನಾ ಗೆದ್ದ ಹುಲಿ ಶನಿಸಿಕೊಂಡರೆ ನನ್ನ ಹೆಸರು ಹುಲಿಯಾನಿಯಲ್ಲ, ನೆನಪಿರಲಿ.
ಲೇ ಹುಲಿಯ, ಏಕೆ ಚೀರಾಡಿ ಗಂಟಲನ್ನು ಹರಿದುಕೊಳ್ಳುತ್ತಲೇ ಮಗನೇ? ನೀನೀಗ ಹುಲಿಯಾಗಿ ಬಂದು ಇವಳನ್ನು ರಕ್ಷಿಸಿದರೆ ಸಮಯ ಬಂದಾಗ ಸೇಡಿಟ್ಟ ಸರ್ಪವಾಗಿ ನನ್ನ ಆಸೆಯನ್ನು ನಾ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಶರತ್ ಸರದಾರನೇ ಅಲ್ಲ. ಬರ್ತೀನಿ ಮಗನ.
ಮುರುಗು ಧರ್ಮ ಶಾಲೆಯಲ್ಲಿ ತಿರುಕನವರ ಕನಸು ಕಂಡಂತೆ ಕನಸು ಕಾಣಬೇಡ ಶರತ್, ಅದೆಂದಿಗೂ ನನಸಾಗುವುದಿಲ್ಲ. ನಿನ್ನಂತ ಸರ್ಪಗಳ ಹಲ್ಲು ಕಿತ್ತು ಹೇಗೆ ಹಾವಾಡಿಗನಾಗಿ ಆಟ ಆಡಬೇಕೆಂದು ನನಗೂ ಚೆನ್ನಾಗಿ ಗೊತ್ತಿದೆ. ಜ್ಯೋತಿ, ಏನಿದು ನಿನ್ನ ಅವಸ್ಥೆ?
ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದೀರಾ. ನಿಮಗೆ ತುಂಬಾ ಧನ್ಯವಾದಗಳು.
ಇರಲಿ ಇರಲಿ ಜ್ಯೋತಿ. ಅಸಹಾಯಕ ಸ್ಥಿತಿಯಲ್ಲಿದ್ದ ಒಂದು ಹೆಣ್ಣನ್ನು ಕಾಪಾಡುವುದು ಗಂಡಸಿನ ಧರ್ಮ. ವಾರದಿಂದಲೂ ನಿಮ್ಮನ್ನು.